ಅರೆ ವೀಣಾ, ನೀವೇ ಬಂದ್ರೇನ್ರಿ? ನಾನೇ ನಿಮ್ಮನೆ ಹತ್ರ ಬರೋಣ ಅಂತ ನೋಡಿ ರೆಡಿಯಾಗಿದ್ದೆ. ಚೆನ್ನಾಗಾಯ್ತು, ಆಗಲೇ ಬರಬೇಕು ಅಂತ ಮಾಡಿದ್ದೆ. ನಮ್ಮ ಕಮಲತ್ತೆಯವರು ಮದುವೆ ಕರಿಯೋಕೆ ಬಂದಿದ್ದರು ಇವತ್ತು. ನಾನು ಹೇಳಿದ್ನಲ್ಲ ಒಂದು ವಾರದಿಂದ ನಾನು ಕಮಲತ್ತೆಯವ್ರು ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ ಅಂತ. ಅಂತೂ ಇವತ್ತು ಬಂದರು. ಬಂದವರೇ ಅಯ್ಯೋ ಒಂದು ಮಾತಿಲ್ಲ ಕತೆ ಇಲ್ಲ, ಉಸ್ಸಪ್ಪ ಅಂತ ಕೂತ್ಕೊಂಡ್ಬಿಟ್ರಪ್ಪ. ಯಾರು ಏನು ಮದುವೆನೇ ಮಾಡಲ್ಲೇನ್ರಿ? ಅವ್ರು ಮಾಡೋದು ನೋಡಿದರೆ ಆ ಥರ ಆಡ್ತಾರೆ. ಗಂಡ ಹೆಂಡತಿ ಇಬ್ಬರೂ ತಾವೇನೋ ಒಂದು ಘನಕಾರ್ಯ ಮಾಡಿದ್ದೀನಿ ಅನ್ನಂಗೆ ಆಡ್ತಾರೆ. ಆ ಕಮಲತ್ತೆ ಗಂಡ ಅಂತೂ ಅಯ್ಯೋ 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 ರಾಮ, ನನಗಂತೂ ಭಾಳ ಸುಸ್ತಾಗ್ತಿದೆ, ಹೀಗೆ ಕರೆದು ಕರೆದು ಇಟ್ಟರೆ ಮದುವೆ ಬರೋ ತನಕ ನಾನು ಹಾಸಿಗೆ ಹಿಡಿಬೇಕಾಗತ್ತೆ ಅಂತಂದರು. ಏನ್ರಿ ಇಷ್ಟು ಲೇಟಾಯಿತು ಮಾವ, ನೀವು ಕರಿಯೋಕೆ ಬರ್ತೀರೋ ಇಲ್ಲೋ ಅಂತ ಅಂದ್ಕೊಂಡೆ ಅಂತಂದರೆ ಅವ್ರು ಏನಂದರು ಗೊತ್ತಾ ನನ್ನ ಹತ್ರ? ಅಯ್ಯೋ ನಿಮ್ಮನೆ ಇಷ್ಟು ದೂರದಲ್ಲಿದೆ, 150-160 ಕಿಲೋಮೀಟ್ರು, ಅದು ಬೇರೆ ನಮಗಿಲ್ಲಿ ಯಾರೂ ನೆಂಟರಿಲ್ಲ, ನಿಮ್ಮ ಮನೆಗೆ ಅಂತಲೇ ಕರಿಯೋಕೆ ಬರಬೇಕು, ಅಬ್ಬಾ ನಮಗಂತೂ ಸಾಕಾಗೋಯ್ತು ಅಂತ ಅಂದರು. ಅಲ್ಲ, ಮದುವೆಗೆಲ್ಲ ಫೋನ್ ಮಾಡಿದ್ರೆಲ್ಲ ಯಾರಾದರೂ ಬರ್ತಾರೇನ್ರಿ? ನಮಗೇನು ಹೊಟ್ಟೆಗೆ ಹಿಟ್ಟಿಲ್ವಾ? ಇವ್ರ ಮನೆಗೆ ಹೋಗಿ ಮದುವೆ ಊಟ ಮಾಡ್ಕೊಂಡು ಬರಬೇಕಾ? ಅಷ್ಟೇನು ಬಿಟ್ಟು ಬಿದ್ದಿಲ್ಲ ನಾವು. ಹೇಳ್ಬಿಡೋಣ ಅಂತ ಮಾಡಿದೆ, ನಾವಷ್ಟೆಲ್ಲ ಬಿಟ್ಟು ಬಿದ್ದಿಲ್ಲ ಅಂತ. ಆಮೇಲೆ ಅದನ್ನು ಕೇಳಿಕೊಂಡು ಕೈಯಲ್ಲಿ ತಂದಿರೋ ಉಡುಗೊರೆನ ಕೊಡದೆ ಹಂಗೆ ಹೋಗ್ಬಿಟ್ರೆ ಅಂತ ಸುಮ್ಮನಾದೆ. ಯಾಕೆ ಬೇಕು ನಮಗೆ, ನೋಡೋಣ ಅಂತ. ಆಮೇಲೆ ನಾನು ಅವ್ರಿಗೆ ಉಪಚಾರ ಮಾಡಿದ್ದೇ ಮಾಡಿದ್ದು. ಈಗ ಒಂದು ವಾರದ ಹಿಂದಿಂದನೇ ಅವ್ರು ಬರ್ತಾರೆ ಬರ್ತಾರೆ ಅಂತ ಅವ್ರಿಗೆ ಅಂತ ಇಷ್ಟಿಷ್ಟು ತುಪ್ಪ ಹಾಕಿ ಒಳ್ಳೆ ಮೈಸೂರು ಪಾಕ್ ಮಾಡಿಟ್ಟಿದ್ದೆ. ನಾನು ನನ್ನ ಮಕ್ಕಳಿಗೂ ಕೊಡೋಕ್ಕೆ ಹೋಗಿಲ್ಲ. ನಮ್ಮ ಮನೇಲಂತೂ ಎರಡು ಗಂಡು ಮಕ್ಕಳಲ್ವಾ, ಏನೇ ಮಾಡಿಟ್ರು ತಿಂದು ತೇಗ್ಬಿಡ್ತಾರೆ. ಆಮೇಲೆ ನೆಂಟರು ಬಂದಮೇಲೆ ಏನೂ ಇರಲ್ಲ. ಅದಕ್ಕೆ ನಾನೇನಾದರೂ ಮಾಡಿಟ್ಟರೆ ಅದನ್ನು ಎತ್ತಿಟ್ಬಿಡ್ತೀನಿ. ನನಗಂತೂ ಈ ಮೈಸೂರು ಪಾಕನ್ನು ಕಾದು ಕಾದು ಸಾಕಾಗೋಯ್ತು, ಎಷ್ಟು ದಿನ ಅಂತ ನೋಡೋದು ಅಂತೂ ಬಂದರು. ಅರ್ಶಿನ ಕುಂಕುಮ ಕೊಟ್ಟು, ಪಾಪ ಅಷ್ಟು ದೂರದಿಂದ ಬಂದಿದ್ದಾರಲ್ವಾ, 200 ರೂಪಾಯಿನೋ ಕೊಟ್ಟೆ. ತೀರಾ ನಾವು ಹಾಗೆಲ್ಲ ಮಾಡೋಕ್ಕೆ ಬರಲ್ಲ ಅಲ್ವಾ, ನಮ್ಮನೆಗೆ ಅಂತ ಬಂದಿದ್ದಾರೆ ಅಂತ ಕೊಟ್ಟೆ. ಸ್ವಲ್ಪ ಏನಾದರೂ ಎಲ್ಲಿ ಜವಳಿ ಎಲ್ಲ ಮಾಡಿದ್ದೀರಾ, ಮಗಳಿಗೆ ರೇಷ್ಮೆ ಸೀರೆನೆಲ್ಲ ಎಲ್ಲಿ ತೆಗೆದಿದ್ದೀರಾ ಅಂತೆಲ್ಲ ಕೇಳೋಣ ಅಂತ ಅಂದ್ಕೊಂಡೆ. ಯಾಕೋ ಅವರು ಭಾಳ ಸುಸ್ತಾದಂಗೆ ಅನ್ಸುತ್ತಪ್ಪ. ಅಥವಾ ಹೀಗೂ ಆಗಿರ್ಬೋದು, ತಮ್ಮ ಮಗಳಿಗೆ ಒಳ್ಳೆ ಗಂಡು ಸಿಕ್ಕಿದ್ದಾನೆ ಅಂತ ಜಂಬನೂ ಬಂದಿದೆಯೋ ಏನೋ, ಅದಕ್ಕೆ ಹಾಗೆ ಮಾಡ್ತಾರೋ ಏನೋ, ನಾವೆಲ್ಲ ಯಾವ ಲೆಕ್ಕ ಅಂತ ಅವ್ರ ಮನಸ್ಸಲ್ಲಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ. ಹಾಗೆ ಅವ್ರು ಹೋಗೋ ತನಕ ಗಡಿಬಿಡಿ, ಏನು ಕೊಟ್ಟಿದ್ದಾರೆ ನೋಡೋಣ ಅಂತ. ಯಾಕಂದರೆ ನಮ್ಮ ಸರೋಜತ್ತೆ ಮಗಳ ಮದುವೆಯಲ್ಲಿ ನಮಗೆಲ್ಲ ಬೆಳ್ಳಿ ನಾಣ್ಯ ಕೊಟ್ಟಿದ್ರು, ನನಗೆ ಬೆಳ್ಳಿ ನಾಣ್ಯದಕ್ಕಿಂತನೂ ರೇಷ್ಮೆ ಸೀರೆನೇ ಇಷ್ಟ ಆಗುತ್ತೆ. ಯಾಕಂದರೆ ಬೆಳ್ಳಿ ನಾಣ್ಯ ಕೊಟ್ಬಿಟ್ರೆ ನಮ್ಮ ಮನೆಯವ್ರು ಏನು ಮಾಡ್ತಾರೆ ಗೊತ್ತಾ, ಎತ್ಕೊಂಡು ಹೋಗಿ ಬೀರುದಲ್ಲಿ ಹಾಕಿ ಕೀ ಹಾಕಿಟ್ಬಿಡ್ತಾರೆ. ನಾವೇನು ಮಾಡೋಣ ಅದನ್ನು ತಗೊಂಡು? ಅದಕ್ಕೆ ರೇಷ್ಮೆ ಸೀರೆ ಆದರೆ ಚೆನ್ನಾಗಿ ನಾವೊಬ್ಬರೇ ಉಟ್ಕೊಂಡು ಚೆನ್ನಾಗಿ ಕಾಣಿಸ್ಬೋದಲ್ಲ. ಅದಕ್ಕೆ ಅವ್ರು ಎಷ್ಟೊತ್ತಿಗೆ ಹೋಗ್ತಾರೆ ಅಂತ ಕಾಯ್ತಾ ಕುತ್ಕೊಂಡೆ. ಅಂತೂ ಹೋದರು. ಹೋಗಿದ್ದೆ ತಡ ಪಟ ಪಟ ಅಂತ ತೆಗೆದು ನೋಡ್ತೀನಿ. ನನ್ನ ಪ್ಲ್ಯಾನ್ ಏನಿತ್ತು ಅಂದರೆ ಆ ಸೀರೆನೆಲ್ಲ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಆ ಸೀರೆನ ಎತ್ತಿಟ್ಬಿಟ್ಟಿದ್ದೀನಿ. ನಮ್ಮ ನೆಂಟರು ಈ ಥರ ಎಲ್ಲ ಇದ್ದಾರಾ ಅಂತ ನಿಮಗನ್ಸ್ಬಾರ್ದಲ್ವಾ, ಅದಕ್ಕೇನೆ ಆ ಥರ ಸೀರೆ ಕೊಟ್ಟಿದ್ದಾರೆ. ಅಯ್ಯೋ ರಾಮ, ಕೆಂಪು ಬಣ್ಣ ಬೇರೆ. ಅಯ್ಯ, ರೇಷ್ಮೆ ಸೀರೆನೂ ಅಲ್ಲ, ಏನೋ ಒಂದು ಖಾಲಿ ಸೀರೆ. ಆ ಬಣ್ಣ ಅಂತೂ ಕೆಂಪು ಕೆಂಪು. ನನಗೆ ಕೆಂಪು ಬಣ್ಣ ಅಂದರೆ ಮೊದಲೇ ಆಗಲ್ಲ, ಏನೋ ಒಂಥರ ಆಗುತ್ತೆ ನಂಗೆ ಆ ಕೆಂಪು ಬಣ್ಣ ನೋಡಿದರೆ. ಗೊತ್ತಿದೆ ಅವ್ರಿಗೆ, ನಾನು ಯಾವಾಗಲೂ ಹೇಳಿದ್ದೀನಿ ನನಗೆ ಕೆಂಪು ಬಣ್ಣ ಆಗಲ್ಲ ಅಂತ. ಅದಕ್ಕೇನೆ ನಂಗೆ ಕೆಂಪು ಬಣ್ಣದ ಸೀರೆ ಕೊಟ್ಟಿದ್ದಾರೆ. ನಮ್ಮ ಅಕ್ಕನಿಗೆ ಫೋನ್ ಮಾಡ್ತೀನಿ, ವಿಡಿಯೋ ಕಾಲ್ ಮಾಡ್ತೀನಿ, ಗೊತ್ತಾಗತ್ತೆ ಅವಳಿಗೆ ಯಾವ ಥರ ಕೊಟ್ಟಿದ್ದಾರೆ ಅಂತ. ಅವಳಿಗೆ ಚೆನ್ನಾಗಿ ಕೊಟ್ಟಿರ್ತಾರೆ ಬಿಡು, ನಂಗೆ ಗೊತ್ತಿದೆ. ಯಾಕಂದರೆ ಅವಳು ಕಂಡ್ರೆ ಇವ್ರಿಗೆ ಇಷ್ಟ. ಹಾಗೇನಾರು ಆಗಿದ್ದಿದ್ರೆ ಮದುವೆ ಮನೇಲಿ ನಾನು ಎಲ್ಲಾದರೂ ಒಂದು ಟೈಮ್ ಮಾಡ್ಕೊಂಡು ಕೇಳ್ತೀನಿ, ಯಾಕೆ ಈ ಥರ ಭೇದ ಭಾವ ಎಲ್ಲ ಮಾಡ್ತೀರಾ, ಕೊಟ್ಟರೆ ಎಲ್ಲರಿಗೂ ಒಂದೇ ಥರ ಸೀರೆ ಕೊಡಿ ಅಂತ ಕೇಳೇ ಕೇಳ್ತೀನಿ ನಾನು. ನಾನಂತೂ ಬಿಡೋಲ್ಲ. ಆ ಸೀರೆನಂತೂ ಓಡೋಕ್ಕಾಗಲ್ಲ, ಹೀಗೆ ಹಿಡ್ಕೊಂಡ್ರೆ ಪರ್ರಂತ ಹೊರದೋಗುತ್ತೆ, ಆ ಥರ ಇದೆ. ನಾನು ಅದನ್ನು ನಿಧಾನಕ್ಕೆ ಎತ್ತಿಟ್ಟು ನೆಕ್ಸ್ಟ್ ನಮ್ಗೆ ಯಾವುದಾದ್ರೂ ಮದುವೆಗೆ ಅಥವಾ ಏನಾದರೂ ದೂರದವ್ರಿಗೆ ಉಡುಗೊರೆ ಕೊಡಬೇಕಲ್ಲ, ಅವಾಗ ಇದೇ ಸೀರೆ ಕೊಡ್ತೀನಿ. ನಾನೇನು ಅದನ್ನೆಲ್ಲ ಹೊಲಿಸ್ಕೊಳ್ಳಲ್ಲ. ಅಂತಹ ಸೀರೆ ಎಲ್ಲೋ ಹೋಲ್ಸೇಲಲ್ಲಿ ತಂದಿದ್ದಾರೆ ಅನಿಸುತ್ತೆ, ಕೆಜಿಗೆಲ್ಲ ಸಿಗುತ್ತಲ್ಲ ಆ ಥರದ್ದು, ಅದಕ್ಕೆ ಕೊಟ್ಟಿದ್ದಾರೆ. ಅಲ್ಲ, ಇವರಿಗೆ ಒಂದು ಒಳ್ಳೆ ರೇಷ್ಮೆ ಸೀರೆ ಕೊಡೋಕ್ಕೆ ಏನೇ ದಾಡಿ, ಈಗಂತೂ ಸಾಲ ಎಲ್ಲ ಆರಾಮಾಗಿ ಸಿಗುತ್ತೆ. ಒಂದು 10-20 ಲಕ್ಷ ಸಾಲ ಮಾಡಿದರೆ ಏನೇ ಆಗುತ್ತೆ. ಮಗಳಂತೂ ಒಳ್ಳೆ ಜಾಬಲ್ಲಿದ್ದಾಳೆ, ಈಗ ಅವಳಿಯಾಗವನು ಏನೋ ದೊಡ್ಡ ಜಾಬಲ್ಲಿದ್ದಾನಂತೆ. ಇಬ್ಬರು ಸೇರಿಕೊಂಡು ತೀರ್ಸ್ಕೊಂತಿರ್ಲಿಲ್ವಾ? ಮದುವೆ ಅಂತ ಮಾಡ್ಕೊಳ್ಳೋದು ಒಂದೇ ಸಲ. ಏನು ನಮ್ಮ ನೆಂಟರಂತೂ ಇದ್ದಾರೆ, ಇದುವರೆಗೂ ಬೆಳ್ಳಿ ನಾಣ್ಯವೇ ಲಾಸ್ಟು, ಬಂಗಾರದ ನಾಣ್ಯ ಕೊಡೋ ಸಾಹಸನ ಇನ್ನೂ ಯಾರು ಯಾಕೋ ಮಾಡೇ ಇಲ್ಲ. ಯಾರಾದರೂ ಒಬ್ಬರು ಮನ್ಸು ಮಾಡಿದರೆ ಚೆನ್ನಾಗಿತ್ತು ಅಂತ ಅನ್ಕೊತೀನಿ, ಮಾಡೋದೇ ಇಲ್ಲ. ಇವರು ಈ ಥರ ಸೀರೆನೆಲ್ಲ ಕೊಡ್ತಾರೆ ಅಂತ ಗೊತ್ತಾಗಿದ್ದಿದ್ರೆ ನಾನು ಅಷ್ಟೊಳ್ಳೆ ಮೈಸೂರು ಪಾಕ್ ಮಾಡ್ತಾನೇ ಇರಲಿಲ್ಲ. ಸುಮ್ಮನೆ ತುಪ್ಪನೋ ವೇಸ್ಟ್ ಮಾಡಿದೆ, ಎಣ್ಣೆಲ್ಲೇ ಮಾಡಬೇಕಿತ್ತು ಇವರಿಗೆ. ನನಗೇನು ಗೊತ್ತು, ನಂಗೊಂದೇ ಒಂದು ಬಟ್ಟೆ ಅಂತ ಕೊಟ್ಟಿರೋದು, ನನ್ನ ಮಕ್ಕಳಿಗೂ ಕೊಟ್ಟಿಲ್ಲ, ನಮ್ಮ ಯಜಮಾನ್ರಿಗೂ ಕೊಟ್ಟಿಲ್ಲ. ಅಲ್ರಿ, ನಮ್ಮ ನೆಂಟರು ಅಂತ ನಮ್ಮ ಯಜಮಾನ್ರಿಗೆ ಹೆಂಗ್ರಿ ಹೇಳ್ಕೊಳ್ಳೋದು? ಈ ಥರ ಎಲ್ಲ ಮಾಡಿದರೆ ಏನೋ ಒಂದು ತುಂಡು ಬಟ್ಟೆ ಕೊಡೋಕ್ಕೆ ಬರ್ತಿಲ್ವೇನ್ರಿ ಇವರಿಗೆ? ಏನೂ ಕೊಟ್ಟಿಲ್ಲ ನೋಡಿ. ನಂಗಂತೂ ಒಂಥರ ಆಗ್ಬಿಡ್ತು. ನಿಮ್ಮ ಅಭಿಪ್ರಾಯನೇನೋ ನೀವು ಹೇಳಿದ್ರಿ, ಆದರೆ ನಳಿನಕ್ಕ ನನಗೇನೋ ಅದು ಸರಿ ಅಂತ ಅನ್ನಿಸ್ತಾ ಇಲ್ಲ.
ನಾನು ಹೇಳಬೇಕೋ ಬಿಡಬೇಕೋ ಗೊತ್ತಿಲ್ಲ, ಆದರೆ ನಂಗನ್ಸಿರೋದನ್ನು ನಾ ಹೇಳ್ತೀನಿ ನೋಡಿ. ನೀವು ನಿಮ್ಮ ನೆಂಟ್ರು ಯಾರೋ ಮನೆಗೆ ಬಂದೇ ಕರಿಬೇಕು, 150 ಕಿಲೋಮೀಟ್ರ್ ಆಗಲಿ 200 ಆಗಲಿ 300 ಆಗಲಿ ಅಂತ ಬಯಸೋದು ತಪ್ಪು ಅಂತ ಅನಿಸುತ್ತೆ. ಯಾಕೆ ಅಂದರೆ ನೆಂಟರು ಅಂದರೆ ಯಾರು? ನಮ್ಮವರು. ನಮ್ಮವ್ರಿಗೆ ನಮ್ಮನ್ನು ಕಂಡ್ರೆ ಖುಷಿ ಇದ್ದರೆ ಆರಾಮಾಗಿ ಅವರು ಬಂದೇ ಬರ್ತಾರೆ. ಹಾಗಿರುವಾಗ ಈ ಮದುವೆ ಅನ್ನೋ ಗಡಿಬಿಡೀಲಿ ಅವರು ನಮ್ಮನೆಗಳಿಗೆ ಬಂದೇ ಕರಿಬೇಕು ಅಂತ ನಾವು ಅಂದ್ಕೊಳ್ಳೋದು ತಪ್ಪಾಗತ್ತೆ. ಈಗ ಕಾಲ ಬದಲಾಗಿದೆ, ಮೊದಲ ಥರ ಇಲ್ಲ. ಬೇಕಾದಷ್ಟು ಸೋಷಿಯಲ್ ಮೀಡಿಯಾ ಇದೆ, ಅದನ್ನೆಲ್ಲ ಮದುವೆ ಹಬ್ಬ ಇದಕ್ಕೆಲ್ಲ ಬಳಸ್ಕೋಬೋದಲ್ವಾ? ಅದರಲ್ಲಿ ಬನ್ನಿ ಅಂತ ಪ್ರೀತಿಯಿಂದ ಕರೆದು ಒಂದು ಫೋನ್ ಮಾಡಿದರೆ ತಪ್ಪೇನಿದೆ? ಆಮೇಲೆ ಈ ಬಟ್ಟೆ ವಿಷಯ ಅಂತೂ ನಂಗಂತೂ ಒಂಚೂರು ಇಷ್ಟ ಆಗಲ್ಲ. ಯಾಕಂದರೆ ಆ ಬಟ್ಟೆನೆಲ್ಲ ಅವರು ಕೊಡಬೇಕು, ಆ ಬಟ್ಟೆ ಹೀಗಿರಬೇಕು ಅಂತೆಲ್ಲ ನಾವು ಯಾಕೆ ಅನ್ಕೋಬೇಕು? ನಮಗೆ ಬಟ್ಟೆ ಬರೆ ತಗೊಳ್ಳೋಷ್ಟು ತಾಕತ್ತಂತೂ ದೇವ್ರು ಕೊಟ್ಟಿರ್ತಾನೆ. ನಮಗೆ ಯಾವ ಥರ ಬೇಕೋ ಆ ಥರ ಬಟ್ಟೆನ ನಾವು ತಗೊಳ್ಳೋಣ. ಈಗಿನ ಕಾಲದಲ್ಲಂತೂ ನಾವು ತಂದಿರೋ ಬಟ್ಟೆ ನಮ್ಮ ಮಕ್ಕಳಿಗೆ ಇಷ್ಟ ಆಗಲ್ಲ. ಮೊದಲನೇದಾಗಿ ಅವರು ನಮಗೆ ಬಟ್ಟೆ ಕೊಡಬೇಕು ಅಂತ ನಾವು ಅಂದ್ಕೊಳ್ಳೋದೇ ತಪ್ಪು. ಅದ್ರ ಜೊತೆಗೆ ಅವ್ರ ಪ್ರೀತಿಯಿಂದ ಕೊಟ್ಟಿರೋ ಬಟ್ಟೆನ ಅದ್ರ ಬೆಲೆ ಎಷ್ಟು, ಅದು ಹೇಗಿದೆ ಅಂತೆಲ್ಲ ನೋಡಿಕೊಂಡು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತೆಲ್ಲ ನಾವು ಮಾತಾಡೋದು ತಪ್ಪಾಗುತ್ತೆ. ಮದುವೆ ಅಂದಮೇಲೆ 108 ಖರ್ಚಿರುತ್ತೆ, ಸಮಸ್ಯೆಗಳಿರುತ್ತೆ, ಅವ್ರದ್ದೇ ಆದಂತಹ ಚಿಂತೆಗಳಿರುತ್ತೆ. ಇದರ ಜೊತೆಗೆ ನಾವು ಅವರಿಗೆ ಇನ್ನೂ ತೊಂದರೆ ಕೊಡೋದ್ರಲ್ಲಿ ಅರ್ಥನೇ ಇಲ್ಲ. ಇದೆಲ್ಲ ಫಾರ್ಮಾಲಿಟೀಸನ್ನು ಹೇರ್ತೀವಿ ಅಂತಾದರೆ ಈ ನಮ್ಮವರು ಅನ್ನೋ ಪದಕ್ಕೆ ಅರ್ಥ ಎಲ್ಲಿಂದ ಬಂತು? ಮದುವೆನ ಅವ್ರವ್ರ ಅನುಕೂಲಕ್ಕೆ ಅವ್ರು ಮಾಡ್ತಾ ಇರ್ತಾರೆ. ಹಾಗಿರುವಾಗ ಅವರು ಸಾಲ ಸೂಲ ಮಾಡಿ ನಮಗೆಲ್ಲ ರೇಷ್ಮೆ ಸೀರೆ ಹಂಚಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಒಳ್ಳೆಯದಲ್ಲ. ಮಗಳು ಮನೆಯಿಂದ ಹೋಗ್ತಾಳೆ ಅನ್ನೋ ಚಿಂತೆ ಒಂದು ಕಡೆ ಆದರೆ, ಲೈಫ್ ಲಾಂಗ್ ಅವಳ ಮದುವೆ ಸಾಲವನ್ನು ತೀರಿಸ್ಬೇಕು ಅನ್ನೋದು ಇನ್ನೊಂದು ಚಿಂತೆ ಆಗುತ್ತೆ. ಈ ಎಲ್ಲ ಸಮಸ್ಯೆಗಳಿದ್ದು ಒಂದು ಮದುವೆಯನ್ನು ಖುಷಿಯಿಂದ ಮಾಡೋ ಮನಸ್ಥಿತಿ ಕೂಡ ಅವ್ರಿಗಿರಲ್ಲ. ಅಂತಹ ಪರಿಸ್ಥಿತಿಯನ್ನು ನಾವು ತಂದೊಡ್ಡೋದು ಸರಿಯಲ್ಲ ಅಂತ ನನಗನ್ಸುತ್ತೆ.